ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನನ್ನ ವಿಡಿಯೋದಲ್ಲಿ ನಿಮಗೆ ಹೆಸರುಬೇಳೆ ಪಾಯಸ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಬನ್ನಿ ನೋಡ್ಕೊಂಬರೋಣ. ಹೆಸರುಬೇಳೆ ಪಾಯಸ ತುಂಬ ಈಸಿಯಾಗಿ ಬೇಗ ಮಾಡ್ಬೋದು ಮತ್ತು ಆರೋಗ್ಯಕ್ಕೂ ಕೂಡ ಇದು ತುಂಬ ಒಳ್ಳೆಯದು. ಹೆಸರುಬೇಳೆ ಏನಂತಂದರೆ ನಮ್ಮ ಬಾಡಿಗೆ ಅದು ತುಂಬ ತಂಪು. ಬನ್ನಿ ಹೇಗೆ ಮಾಡ್ಕೊಬರೋದು ನೋಡ್ಕೊಬರೋಣ. ಮೊದಲನೇದಾಗಿ ನಾನೊಂದಿಲ್ಲಿ ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿದ್ದೀನಿ. ತುಪ್ಪನೂ ಅಷ್ಟೇ ನಿಮ್ಗೆ ಎಷ್ಟು ಬೇಕಷ್ಟು ತುಪ್ಪ ಹಾಕ್ಕೊಳ್ಳಿ, ಅಥವಾ ತುಪ್ಪ ತಿಂದಿದ್ದವರು ಎಣ್ಣೆ ಹಾಕ್ಕೋಬೋದು. ನೋಡಿ, ಇವಾಗ ನಾನೊಂದು ಸ್ಪೂನ್ ತುಪ್ಪ ಹಾಕ್ಬಿಟ್ಟು ಅದಕ್ಕೆ ಬಾದಾಮಿ ಫಸ್ಟ್ ಹಾಕ್ತಾಯಿದ್ದೀನಿ. ಬಾದಾಮಿ ಗೋಡಂಬಿನ, ಯಾಕಂದರೆ ಇದು ಫಸ್ಟು ಗೋಡಂಬಿನ ಮತ್ತು ಬಾದಾಮಿನೂ ಸ್ವಲ್ಪ ಫ್ರೈ ಆಗಬೇಕು. ಅದ್ರ ಜೊತೆಗೇ ನಾವು ದ್ರಾಕ್ಷಿ ಹಾಕ್ಬಿಟ್ರೆ ದ್ರಾಕ್ಷಿ ಬೇಗ ಫ್ರೈ ಆಗುತ್ತೆ, ಇದೆರಡು ಕಡಿಮೆ ಫ್ರೈ ಆಗುತ್ತೆ. ಅದಕ್ಕೋಸ್ಕರ ನಾನು ಫಸ್ಟ್ ಇದನ್ನ ಫ್ರೈ ಮಾಡ್ಕೊಬಿಟ್ಟು ಆಮೇಲೆ ದ್ರಾಕ್ಷಿ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ದ್ರಾಕ್ಷಿ ಹಾಕೋಣ. ಡ್ರೈ ಫ್ರೂಟ್ಸು ಅಷ್ಟೇ ನಮ್ಮ ಹತ್ರ ಯಾವುದಿರುತ್ತೆ ಅದನ್ನು ಹಾಕ್ಕೊಂಡು ಫ್ರೈ ಮಾಡೋಣ. ನೋಡಿ, ಇವಾಗ ಫ್ರೈ ಆಗಿದೆ. ಅದ್ರ ಜೊತೆಗೆ ನಾನಿಲ್ಲಿ 2 ಲವಂಗ ಹಾಕ್ತಾಯಿದ್ದೀನಿ. ಲವಂಗ ಯಾಕಂದರೆ ಲವಂಗ ಹಾಕೋದ್ರಿಂದ ಪಾಯಸಕ್ಕೆ ತುಂಬ ಒಳ್ಳೆ ಫ್ಲೇವರ್ ಕೊಡುತ್ತೆ. ಅದಕ್ಕೆ ನಾನಿಲ್ಲಿ 2 ಲವಂಗ ಇದ್ರ ಜೊತೆನೇ ಫ್ರೈ ಮಾಡ್ಕೊತಾ ಇದ್ದೀನಿ, ಗೋಡಂಬಿ ದ್ರಾಕ್ಷಿ ಜೊತೆನೇ. 2 ಮಿನಿಟ್ಸು ಫ್ರೈ ಮಾಡಿದರೆ ಸಾಕು. ನಾವೀಗ ಇಲ್ಲಿ 2 ಮಿನಿಟ್ಸ್ ಆಗಿದೆ. ಒಂದು ಪ್ಲೇಟಿಗೆ ಎತ್ತಿಟ್ಕೋತಿದ್ದೀನಿ ನಾನು. ಇದನ್ನೆಲ್ಲ ಫ್ರೈ ಮಾಡಿಬಿಟ್ಟು ಎತ್ತಿಟ್ಕೋತಿದ್ದೀನಿ. ಮತ್ತು ನಾನು ಅದೇ ಕುಕ್ಕರಲ್ಲಿ ಸ್ವಲ್ಪ ಹೆಸರುಬೇಳೆ, ನಮ್ಗೆ ಎಷ್ಟು ಬೇಕೋ ಅಷ್ಟು ಪಾಯಸ ಮಾಡೋಷ್ಟು ಹೆಸರುಬೇಳೆ, ನಾನು ಸ್ವಲ್ಪ ಇಲ್ಲಿ ಕಡಲೆಬೇಳೆನೂ ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಹಾಕೋದ್ರಿಂದ ನಮ್ಗೆ ಒಳ್ಳೆ ಸ್ವಲ್ಪ ಪಾಯಸ ಗಟ್ಟಿ ಸಿಗುತ್ತೆ ಮತ್ತು ಒಳ್ಳೆ ಟೆಕ್ಸ್ಚರ್ ಕೊಡುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ನೋಡಿ, ಎರಡನ್ನೂ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡೋಣ. ನಂತರ ನಾನಿಲ್ಲಿ 2 ಗ್ಲಾಸು ನೀರು ಹಾಕ್ತಾಯಿದ್ದೀನಿ. ನೀರು ಹಾಕ್ಬಿಟ್ಟು ಒಂದು ವಿಷಲ್ ಹಾಕ್ಸ್ಕೊಳ್ಳೋಣ. ಒಂದಕ್ಕೆ ಬೆಂದಿರೋದಿಲ್ಲ ಅದು, ಹೆಸರುಬೇಳೆ ಬೇಯಬೇಕು. ಯಾಕಂದರೆ ಸ್ವಲ್ಪ ಕಲಸಿದ್ರೆ ಪಾಯಸ ಚೆನ್ನಾಗಿರೋದು. ಒಂದು 2 ವಿಷಲ್ ಹಾಕ್ಸಿದ್ದೀನಿ ನೋಡಿ ಇಲ್ಲಿ. 2 ವಿಷಲ್ ಹಾಕ್ಸ್ಬಿಟ್ಟು ಸೌಟಲ್ಲಿ ಸ್ಮ್ಯಾಶ್ ಮಾಡ್ಕೊತಿದ್ದೀನಿ ಈ ಥರ. ಹೆಸರುಬೇಳೆ ನೋಡಿ, ಹೆಸರುಬೇಳೆ ಚೆನ್ನಾಗಿ ಬೆಂದಿದೆ. ಕಡಲೆಬೇಳೆ ಸ್ವಲ್ಪ ಹಂಗೆ ಇದೆ, ಅದು ಹಾಗೇ ಇರಬೇಕು. ಕಡಲೆಬೇಳೆ ಹಾಗೇ ಇದ್ದರೆ ತೊಂದರೆ ಇಲ್ಲ. ಇವಾಗ ನೋಡಿ, ನಾನಿಲ್ಲಿ ಒಂದು ಬೌಲಷ್ಟು ರುಬ್ಕೊಳಕ್ಕೆ ಹಾಕ್ತಾಯಿದ್ದೀನಿ ಬೇಯಿಸಿರೋದನ್ನ ಹೆಸರುಬೇಳೆನ. ನೆಕ್ಸ್ಟು ಸ್ವಲ್ಪ ಇನ್ನೊಂದು ಬೌಲಲ್ಲಿ ಸ್ವಲ್ಪ ಕಾಯಿ ತುರಿನೂ ಹಾಕ್ತಾಯಿದ್ದೀನಿ ರುಬ್ಲಿಕ್ಕೆ. ಇನ್ನು ಸ್ವಲ್ಪ ಕಾಯಿ ತುರಿನ ಬೇಯಿಸಿಟ್ಕೊಂಡಿದ್ದೀನಲ್ಲ ಅದರೊಳಗಡೆಗೆ ಸ್ವಲ್ಪ ಹಾಕ್ತಾಯಿದ್ದೀನಿ. ಅರ್ಧ ರುಬ್ಲಿಕ್ಕೆ ಹಾಕ್ತೆ, ಇನ್ನರ್ಧ ಬೇಯಿಸಿ ಇಟ್ಟಿರ್ತೀನಲ್ಲ ಅದಕ್ಕೆ ಹಾಕ್ತೆ. ಇವಾಗ ನೋಡಿ, ನಾನು ಗ್ರೈಂಡ್ ಮಾಡ್ಕೊ ಬಂದಿದ್ದೀನಿ. ಗ್ರೈಂಡ್ ಮಾಡ್ಕೊಬಿಟ್ಟು ನಾವು ಫಸ್ಟ್ ಹೆಸರುಬೇಳೆ ಬೇಯಿಸಿದ್ವಲ್ಲ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಟ್ಟು ಮಿಕ್ಸಿ ಜಾರಲ್ಲಿ ಸ್ವಲ್ಪ ಇರುತ್ತಲ್ಲ ಅದನ್ನು ಅಷ್ಟೇ ನೀರು ಹಾಕೋಬಿಟ್ಟು ಅದಕ್ಕೇ ನಾವು ಬೇಯ್ದಿರುತ್ತಲ್ಲ ಅದರೊಳಗಡೆ ಹಾಕ್ಬಿಟ್ಟು ಇವಾಗ ಕುದಿಲಿಕ್ಕಿಡೋಣ. ಇವಾಗ ನಾನಿಲ್ಲಿ ಸ್ಟವ್ ಕಚ್ಚಿ ಕುದಿಲಿಕ್ಕೆ ಇಟ್ಟಿದ್ದೀನಿ. ಮತ್ತು ಬೆಲ್ಲ ತೊಗೊಂಡಿದ್ದೀನಿ, ಒಂದು ಅರ್ಧ ಉಂಡೆ ಬೆಲ್ಲ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಪುಡಿ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ ನೋಡಿ. ಪುಡಿ ಮಾಡಿಬಿಟ್ಟು ಹಾಕ್ಬಿಟ್ಟು ಇದು ಕಲ್ಲರು ಸ್ವಲ್ಪ ವೈಟಿಶ್ ಥರ ಇರುತ್ತೆ ಕುದಿಯೋವರೆಗೂ ಅಷ್ಟೇ. ಕುದ್ದಾದ್ಮೇಲೆ ನಮ್ಗೆ ಒಳ್ಳೆ ಕಲ್ಲರ್ ಬರುತ್ತೆ. ಸ್ವಲ್ಪ ಕಲ್ಲರ್ ಬೇಕಂದರೆ ನಾವು ಇದು ಆಪ್ಷನಲ್ಲು ಅರಿಶಿನ ಪೌಡ್ರು ಚಿಟಿಕೆ ಹಾಕೋಬೋದು. ಹಾಕಿಲ್ಲ ಅಂದ್ರೂ ಇದು ಬಿಸಿನಲ್ಲಿ ಹಂಗೆ ಕಾಣಿಸುತ್ತೆ ಅಷ್ಟೇ. ತಣ್ಣಗಾದ್ಮೇಲೆ ಪಾಯಸ ಒಳ್ಳೆ ಕಲ್ಲರ್ ಬಂದಿರುತ್ತೆ, ಥಿಕ್ನೆಸ್ಸು ಅಷ್ಟೇ ಚೆನ್ನಾಗಿ ಬಂದಿರುತ್ತೆ. ಇವಾಗ ನೋಡಿ, ನಾನು ಈ ಕುದಿಬೇಕಾದ್ರೇ ಗೋಡಂಬಿ ದ್ರಾಕ್ಷಿ ಫ್ರೈ ಮಾಡಿಟ್ಟಿದ್ನಲ್ಲ ಅದನ್ನ ಹಾಕ್ತಿದ್ದೀನಿ. ಮತ್ತು ಒಂದು ಏಲಕ್ಕಿ ಕಾಳು ಹಾಕ್ತಾಯಿದ್ದೀನಿ. ಏಲಕ್ಕಿ ಕಾಳು ಹಾಕ್ಬಿಟ್ಟು ಒಂದು 10 ನಿಮಿಷ ಚೆನ್ನಾಗಿ ಕುದಿಸೋಣ. ಇವಾಗ ಕುದ್ದಾಗಿದೆ, ನಾನೊಂದು ಬೌಲಿಗೆ ಹಾಕತ್ತಿದ್ದೀನಿ. ಬಿಸಿ ಇರೋದ್ರಿಂದ ನಿಮಗೆ ಈ ಥರ ಕಾಣಿಸ್ತಿದೆ. ಆರಾದಮೇಲೆ ಇದು ಒಳ್ಳೆ ಕಲರ್ ಬರುತ್ತೆ ಮತ್ತು ತಿಕ್ನೆಸ್ಸು ಬರುತ್ತೆ. ಇವಾಗ ನೋಡಿ, ಇದು ಬಿಸಿಲು ತೋರಿಸ್ತಿದ್ದೀನಿ. ಇವಾಗ ಒಂದು ಅರ್ಧ ಗಂಟೆ ಬಿಟ್ಟು ಆರಿದೆ ನೋಡಿ, ಇವಾಗ ಯಾವ ಥರ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ತಿಕ್ನೆಸ್ ನೋಡಿ, ಇವಾಗ ಕರೆಕ್ಟಾಗಿ ಗಟ್ಟಿ ಕೂಡ ಆಗಿದೆ ಮತ್ತು ಒಳ್ಳೆ ಕಲರ್ ಕೂಡ ಬಂದಿದೆ. ಆರಿದ ಮೇಲೆ ಇದು ಒಳ್ಳೆ ತಣ್ಣಗಾದ್ಮೇಲೆ ಕುಡಿದ್ರೇ ತುಂಬ ಟೇಸ್ಟು. ನನ್ನ ವೀಡಿಯೋಸ್ ಯಾರ್ಯಾರು ನೋಡ್ತೀರಾ ಅವ್ರಿಗೆಲ್ಲರಿಗೂ ಧನ್ಯವಾದಗಳು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you all.